ಮಹಾಲಿಂಗಪುರದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಘರ್ಜಿಸಿದ ಜೆಸಿಬಿ. ಇಂದು ಬೆಳ್ಳಂಬೆಳಿಗ್ಗೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವಾರ್ಡ್ ನಂಬರ್ ಹದಿಮೂರರ ಕೆಂಗೇರಿ ಮಡ್ಡಿಯಲ್ಲಿ ಜೆಸಿಬಿಗಳು ಗರ್ಜನೆ ಮಾಡಿವೆ. ಕಳೆದ ಐದಾರು ವರ್ಷಗಳಿಂದ ಕೆಲ ಕುಟುಂಬಗಳು ಇಲ್ಲಿ ಕಾಲೋನಿ ನಿರ್ಮಿಸಿಕೊಂಡು ವಾಸವಾಗಿದ್ದರು. ಕಂದಾಯ ಇಲಾಖೆಯ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಬಾರ್ ಎನಲ್ಲಿ ಅನಧಿಕೃತವಾಗಿ ಹಾಕಿಕೊಳ್ಳಲಾಗಿದ್ದ ಸುಮಾರು ಮೂವತ್ತ್ಮೂರು ಶೆಡ್ಡುಗಳನ್ನು ಇಂದು ಮುಂಜಾನೆ ರಬಕವಿ ಬನಹಟ್ಟಿ ತಹಶೀಲ್ದಾರ್ ಗಿರೀಶ್ ಸಾದ್ವಿ ನೇತೃತ್ವದಲ್ಲಿ ತೆರವುಗೊಳಿಸುತ್ತಿರುವವರು. ಅಲ್ಲಿನ ನಿವಾಸಿಗಳು ತಮಗೆ ಯಾವುದೇ ರೀತಿಯ ಸೂಚನೆ ನೀಡದೆ ಮತ್ತು ನೋಟಿಸನ್ನು ನೀಡದೆ ಏಕಾಏಕಿ ತೆರವು ಕಾರ್ಯಾಚರಣೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗಬೇಕು ಎಂದು ಆಕ್ರೋಶಭರಿತರಾಗಿ ಕಣ್ಣೀರು ಹಾಕುತ್ತಾ ಮಹಿಳೆಯರು ಅಧಿಕಾರಿಗಳ ಹತ್ತಿರ ಕೇಳಿಕೊಳ್ಳುತ್ತಿರುವುದು ಕಂಡುಬಂತು. ತೆರವು ಕಾರ್ಯಾಚರಣೆಯಲ್ಲಿ Jamkhandi D Y S P Zameer Roshan S, Banahatti C P I Sanjeev Baligar ನೇತೃತ್ವದಲ್ಲಿ ಎರಡು ನೂರಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿ ಬಿಗಿ ಬಂದೋಬಸ್ತ್ ಒದಗಿಸಿದ್ದರು. ತಾಲೂಕು ಆಡಳಿತದ ಅಧಿಕಾರಿಗಳು ಮತ್ತು ಪುರಸಭೆ ಸಿಬ್ಬಂದಿಯ ಜೊತೆಗೆ ಎಸ್ಕಾಂ ಅಧಿಕಾರಿಗಳು ಇದ್ದು ಕೆಲವು ಸಲಹೆ ಸೂಚನೆಗಳನ್ನು ನೀಡುತ್ತಿದ್ದರು. ವರದಿ Arunakumara Muchakhandimath, N K S T V four, Bagalkot.